9ನೇ ತರಗತಿ ವಿಜ್ಞಾನ ಜೀವದ ಮೂಲ ಘಟಕಗಳು ಬೇಸಿಕ್ ಯೂನಿಟ್ಸ್ ಆಫ್ ಲೈಫ್ ಪಾಠಾಧಾರಿತ ಮೌಲ್ಯಾಂಕನದ ಪ್ರಶ್ನೆಗಳು ಮತ್ತು ಉತ್ತರಗಳು. ರೋಮನ್ ನಂಬರ್ ಒಂದು ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ನ್ಯೂಕ್ಲಿಕ್ ಆಮ್ಲವನ್ನು ಮಾತ್ರ ಹೊಂದಿರುವ ಕೋಶಕೇಂದ್ರ ಪ್ರದೇಶ. A nucleoli, B nucleoli, C nucleus, D karyote. ಉತ್ತರ ಎ ನ್ಯೂಕ್ಲಿಯಾಯ್. ಎರಡು. ತನ್ನದೇ ಆದ ಡಿಎನ್ಎ ಹೊಂದಿರುವ ಕಣದಂಗಗಳು. ಎ ಮೈಟೊಕಾಂಡ್ರಿಯಾ ಮತ್ತು ಪ್ಲಾಸ್ಟಿಡ್, ಬಿ ಮೈಟೊಕಾಂಡ್ರಿಯಾ ಮತ್ತು ರೈಬೋಸೋಮ್, ಸಿ ರೈಬೋಸೋಮ್ ಮತ್ತು ಪ್ಲಾಸ್ಟಿಡ್, ಡಿ ರೈಬೋಸೋಮ್ ಮತ್ತು ಲೈಸೋಸೋಮ್. ಉತ್ತರ ಎ ಮೈಟೊಕಾಂಡ್ರಿಯಾ ಮತ್ತು ಪ್ಲಾಸ್ಟಿಡ್. ಮೂರು. ಜೀವಕೋಶದ ಶಕ್ತಿ ಕೇಂದ್ರ. ಎ ಮೈಟೊಕಾಂಡ್ರಿಯಾ, ಬಿ ಗಾಲ್ಗಿ ಸಂಕೀರ್ಣ, ಸಿ ಲೈಸೋಸೋಮ್, ಡಿ ರೈಬೋಸೋಮ್. ಉತ್ತರ ಎ ಮೈಟೊಕಾಂಡ್ರಿಯಾ. ಈ ಕೆಳಗಿನ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು. ಜೀವಕೋಶದ ಪೊರೆಯು ಯಾವುದರಿಂದ ಕೂಡಿದೆ? ಉತ್ತರ ಲಿಪಿಡ್ನಿಂದ ಕೂಡಿದೆ. ಐದು. ಕೋಶರಸ ಎಂದರೇನು? ಉತ್ತರ ಜೀವಕೋಶದ ಪೊರೆಯೊಳಗಿನ ಜೆಲ್ಲಿ ತರಹದ ವಸ್ತುವನ್ನು ಕೋಶರಸ ಎನ್ನುವರು. ಆರು. ಯಾವ ಕಣದಂಗವು ಜೀರ್ಣಕಾರಿ ಕಿಣ್ವಗಳನ್ನು ಹೊಂದಿರುತ್ತದೆ? ಉತ್ತರ ಲೈಸೋಸೋಮ್. ಈ ಕೆಳಗಿನ ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ಏಳು. ಪ್ರೋಕ್ಯಾರಿಯೋಟ್ ಮತ್ತು ಯುಕ್ಯಾರಿಯೋಟ್ ಜೀವಕೋಶಗಳ ನಡುವಿನ ವ್ಯತ್ಯಾಸವೇನು? ಉತ್ತರ ಪ್ರೋಕ್ಯಾರಿಯೋಟಿಕ್ ಜೀವಕೋಶಗಳು ನಿಜವಾದ ನ್ಯೂಕ್ಲಿಯಸ್ ಮತ್ತು ಇತರ ಪೊರೆಸಹಿತ ಕಣದಂಗಗಳನ್ನು ಹೊಂದಿರುವುದಿಲ್ಲ, ಆದರೆ ಯುಕ್ಯಾರಿಯೋಟಿಕ್ ಜೀವಕೋಶಗಳು ನಿಜವಾದ ನ್ಯೂಕ್ಲಿಯಸ್ ಮತ್ತು ಇತರ ಪೊರೆಸಹಿತ ಕಣದಂಗಗಳನ್ನು ಹೊಂದಿರುತ್ತವೆ. ಎಂಟು. ಜೀವಕೋಶದಲ್ಲಿನ ಲೈಸೋಸೋಮ್ಗಳ ಕಾರ್ಯವನ್ನು ವಿವರಿಸಿ. ಉತ್ತರ ಲೈಸೋಸೋಮ್ಗಳು ಜೀರ್ಣಕಾರಿ ಕಿಣ್ವಗಳನ್ನು ಹೊಂದಿರುತ್ತವೆ. ಅವು ಜೀವಕೋಶದ ತ್ಯಾಜ್ಯ ವಿಲೇವಾರಿ ಮಾಡುತ್ತವೆ ಮತ್ತು ಜೀವಕೋಶದಲ್ಲಿರಬಹುದಾದ ಪರಕೀಯ ವಸ್ತುಗಳನ್ನು ಮತ್ತು ಸವೆದ ಕಣದಂಗಗಳನ್ನು ಜೀರ್ಣಿಸಿ ಜೀವಕೋಶವನ್ನು ಸ್ವಚ್ಛವಾಗಿಡುತ್ತವೆ. ಈ ಕೆಳಗಿನ ಮೂರು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತು. ಒರಟು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮತ್ತು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇವುಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿ. ಉತ್ತರ ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ರೈಬೋಸೋಮ್ಗಳನ್ನು ಹೊಂದಿದ್ದು ಪ್ರೋಟೀನ್ ಸಂಶ್ಲೇಷಣೆ ಮತ್ತು ವಸ್ತುಗಳ ಜೋಡಿಸುವಿಕೆಯಲ್ಲಿ ತೊಡಗಿಸಿಕೊಂಡಿದೆ. ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ರೈಬೋಸೋಮ್ಗಳನ್ನು ಹೊಂದಿರುವುದಿಲ್ಲ, ಲಿಪಿಡ್ ಸಂಶ್ಲೇಷಣೆಯಲ್ಲಿ ತೊಡಗಿಸಿಕೊಂಡಿದೆ. ಹತ್ತು. ಅಭಿಸರಣ ಪ್ರಕ್ರಿಯೆ ಮತ್ತು ಜೀವಕೋಶಗಳಲ್ಲಿ ಅದರ ಪ್ರಾಮುಖ್ಯತೆಯನ್ನು ವಿವರಿಸಿ. ಉತ್ತರ ಅಭಿಸರಣೆ ಎಂದರೆ ಅರೆವ್ಯಾಪ ಪೊರೆಯಾದ್ಯಂತ ನೀರಿನ ಅಣುಗಳ ಚಲನೆ, ಜೀವಕೋಶಗಳ ಕಾರ್ಯಗಳ ಸಮತೋಲನ ಮತ್ತು ಒತ್ತಡವನ್ನು ನಿರ್ವಹಿಸುತ್ತದೆ. ಈ ಕೆಳಗಿನ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ಹನ್ನೊಂದು. ಪ್ರಾಣಿ ಜೀವಕೋಶದ ಚಿತ್ರ ರಚಿಸಿ ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ಮೈಟೊಕಾಂಡ್ರಿಯಾ, ಸೆಂಟ್ರಿಯೋಲ್, ಕಿರುಕೋಶ ಕೇಂದ್ರ ಚಿತ್ರದಲ್ಲಿ ತೋರಿಸಿದೆ.
ಮರುಸಿಂಚನಾ ಪ್ರಶ್ನೆಗಳು. ಹನ್ನೆರಡು. ಈ ಕೆಳಗೆ ಖಾಲಿ ಬಿಟ್ಟಿರುವ ಕಣದಂಗಗಳನ್ನು ಗುರುತಿಸಿ. ಉತ್ತರ: ಕೋಶಭಿತ್ತಿ, ಕೋಶಪೊರೆ, ನ್ಯೂಕ್ಲಿಯಸ್, ರಸಧಾನಿ, ಮೈಟೊಕಾಂಡ್ರಿಯಾ. ಹದಿಮೂರು. ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಯಾವುದು? ಉತ್ತರ: ರೈಬೋಸೋಮ್. ಹದಿನಾಲ್ಕು. ಸಸ್ಯಜೀವಕೋಶ ಮತ್ತು ಪ್ರಾಣಿಜೀವಕೋಶಗಳಿಗಿರುವ ವ್ಯತ್ಯಾಸವನ್ನು ಪಟ್ಟಿಮಾಡಿ. ಸಸ್ಯಜೀವಕೋಶದಲ್ಲಿ ಕೋಶಭಿತ್ತಿಯಿದೆ, ಪ್ರಾಣಿಜೀವಕೋಶದಲ್ಲಿ ಕೋಶಭಿತ್ತಿಯಿಲ್ಲ. ಸಸ್ಯಜೀವಕೋಶದಲ್ಲಿ ರಸದಾನಿಗಳು ದೊಡ್ಡ ಗಾತ್ರದಲ್ಲಿ ಕಂಡುಬರುತ್ತವೆ, ಪ್ರಾಣಿಜೀವಕೋಶದಲ್ಲಿ ರಸದಾನಿಗಳು ಸಣ್ಣ ಗಾತ್ರದಲ್ಲಿ ಕಂಡುಬರುತ್ತವೆ. ಸಸ್ಯಜೀವಕೋಶದಲ್ಲಿ ಪತ್ರಹರಿತ್ತು ಕಂಡುಬರುತ್ತದೆ, ಪ್ರಾಣಿಜೀವಕೋಶದಲ್ಲಿ ಪತ್ರಹರಿತ್ತು ಕಂಡುಬರುವುದಿಲ್ಲ.